ಸಚಿವ ಸ್ಥಾನದ ಆಸೆ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ ಹುನಗುಂದದ ಶಾಸಕ vijayanand kashappanavar. ಸಚಿವ ಸ್ಥಾನಕ್ಕೆ ನಾನು ಕೂಡ ಪ್ರಬಲ ಆಕಾಂಕ್ಷಿ ಇದ್ದೇನೆ ಅಂತ ಹೇಳಿದ್ದಾರೆ. ನಾನು ಮಂತ್ರಿ ಆಗಬಹುದು ಎನ್ನುವ ನಿರೀಕ್ಷೆ ಇದೆ. ನಾನು ಈಗಾಗಲೇ ಮಂತ್ರಿ ಸ್ಥಾನಕ್ಕಾಗಿ ಬೇಡಿಕೆ ಇಟ್ಟಿದ್ದೇನೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡಿದ್ದೇನೆ. ನಿರ್ಧಾರ ಮಾಡೋದಕ್ಕೆ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿ ಇದ್ದಾರೆ. ಕೂಡಲ ಸಂಗಮದಲ್ಲಿ ಶಾಸಕ vijayanand kashappanavar ತಮ್ಮ ಮಂತ್ರಿ ಸ್ಥಾನದ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ.
ಇದೀನಿ.
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರಾಕ್ತದಂತ ಗುಲ್ಲದ ಸರ್.
ಹಿಂದೆನೂ ಕೂಡ
ಬಹಳ ಸಂತೋಷ. ನಿಮ್ಮ ಮಿತ್ರ ಯಾಕತ್ತೀರಿ ಅಂದ್ರೆ ನಿಮ್ ಬಾಯ ಇರ್ಕಿಲ್ಲ, ಹಂಗ ಆಗ್ಲಿ ಸರ್, ಅದು ಕರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ಅನ್ನಂಗೆ
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದ್ರೂ ನಾಯಕರಿಗೆ
ಅಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ.
ಶೀಘ್ರದೊಳಗೆ ಸಂಪಡಿಸ್ತಾರೆ.
ಮುಖ್ಯಮಂತ್ರಿಗಳನ್ನ ಯಾರಲ್ರಿ ಶೀಘ್ರ ಮಾಡ್ತೀವಿ ಅಂತ ಹೈಕಮಾಂಡ್ ಪರ್ಮಿಷನ್ ತಗೊಂಡು.
ಸರ್, ಅವ್ರದ್ದಾಯ್ತು, ನಿಮ್ದಾಯ್ತು. ಈಗ ಎಲ್ಲ ಒಂದ್ ಕಡೆ ಸಿ ಎಂ ರ ಬದಲಾವಣೆ ಆಕಾರ ಅನ್ನೋದು ಚರ್ಚೆ ಜೋರಾಗಿ ಶುರುವಾಗಿದೆ. ನವೆಂಬರ್ ಕ್ರಾಂತಿ ಅಂತ ಹೇಳ್ತಂತ ನವೆಂಬರ್ ಕ್ರಾಂತಿ ಅಂತ ಹೇಳಿ ಕಾಣಿಸ್ತದೆ.
ಅದು ನನ್ನ ನನ್ನ ಲೆವೆಲ್ ಅಲ್ಲ, ನಾ ಮಾತಾಡೋದಿಲ್ಲ. ಪ್ರಬಲ ಆಕಾಂಕ್ಷಿ ಇದ್ದೀನಿ ಇದೀನಿ.
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರಾಕ್ತದಂತ ಗುಲ್ಲದ ಸರ್.
ಹಿಂದೆನೂ ಕೂಡ
ಬಹಳ ಸಂತೋಷ. ನಿಮ್ಮ ಮಿತ್ರ ಯಾಕತ್ತೀರಿ ಅಂದ್ರೆ ನಿಮ್ ಬಾಯ ಇರ್ಕಿಲ್ಲ, ಹಂಗ ಆಗ್ಲಿ ಸರ್, ಅದು ಕರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ಅನ್ನಂಗೆ
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದ್ರೂ ನಾಯಕರಿಗೆ.
ಅಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ.
ಶೀಘ್ರದೊಳಗೆ ಸಂಪಡಿಸ್ತಾರೆ.